ಯಾವ ಟೈಮಲ್ಲಿ ಹೋಗ್ಬೇಕು ಅನ್ನೋದು, ಸಾಹೇಬ್ರು ಬಂದಾಗ ಯಾವ ರೀತಿ ನಡ್ಕೋಬೇಕು, ಎಲ್ಲೆಲ್ಲಿ ಇರಬೇಕು ಅನ್ನೋದು ಅವ್ರೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಗೊತ್ತಿಲ್ಲದೆ ಇರೋರು ಸಾಹೇಬ್ರನ್ನ ನೋಡ್ಬೇಕು ಅಂತ ಪ್ರೀತಿ ಇರೋಂಥವ್ರುಗಳೇ ನಾವಿಲ್ಲಿ ಕೂತಿರೋಂಥವ್ರುಗಳು. ಏನೂ ಲಾಭ. ಹೈಕಮಾಂಡ್ ಅಲ್ಲಿ ಕುಂತಿರ್ತಕ್ಕಂಥ ಕೆಲವರು ಪ್ರಭಾವಿಗಳು ಏನಾದ್ರೂ ಮಾಡಿ ಅವರನ್ನ ಮುಗಿಸ್ಬಿಟ್ರೆ ಹಿಂದುಳಿದ ವರ್ಗದವ್ರನ್ನ ಮುಗಿಸ್ಬೋದು, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರನ್ನ ಎಲ್ಲರನ್ನೂ ಕೂಡ ಮುಗಿಸ್ಬೋದು, ಏನಾದ್ರೂ ಮಾಡಿ ಹಿಂಭಾಗದಿಂದ ಅಧಿಕಾರಕ್ಕೆ ಪಡಿಬೋದು ಅನ್ನೋದೇ ಒಂದು ಏಕೈಕ ಉದ್ದೇಶದಿಂದ ಮಾಡ್ತಾ ಇರೋದು. ನಾವೆಲ್ಲ ಎಚ್ಚೆತ್ಕೋಬೇಕು ಮತ್ತು ಹೋರಾಟಗಳನ್ನು ಮಾಡಲಿಲ್ಲ ಅಂತ ನಾವು ಈ ಒಂದು ಕಾರ್ಯಕ್ರಮ ಇದೆ, ಮೀಟಿಂಗ್ ಇದೆ ಅಂತ ಅಂದ್ಬಿಟ್ಟು ಮೊನ್ನೆ ಸುಬ್ಬಣ್ಣ ಅವರು ಹೇಳಿದ್ರು. ಸುಬ್ಬಣ್ಣ ಅವರು ನಿಜವಾಗ್ಲೂ ನಾನು ಒಂದು ತಿಂಗಳಿಂದ ನೋಡ್ತಾ ಇದ್ದೀನಿ, ಒಂದು ಹದಿನೈದು ದಿವಸದಿಂದಲೂ ಇದೇ ಕೆಲಸ ಆಗೋಗ್ಬಿಟ್ಟಿದೆ. ಸುಬ್ಬಣ್ಣ ಅವರಿಗೆ ಇಲ್ಲಿ ಕೂತಿರೋಂಥ ಲೀಡರ್ಗಳು ಮಾತ್ರ ಸೀಮಿತ ಅಲ್ಲ, ನಾನು ಕೂಡ ನನಗೂ ಕೂಡ ನಮ್ಮೆಲ್ಲರಿಗೂ ಕೂಡ ಸೀಮಿತವಾದಂಥದ್ದು. ಈಗ ನಮ್ಮ ದೊಳ್ಳೆಗೌಡರು ಹೇಳ್ತಾ ಇದ್ರು, ಅವ್ರು ಕರೆಕ್ಟಾಗಿ ಹೇಳಿದ್ರು, ಇಲ್ಲೊಬ್ರು ಹೇಳ್ತಾ ಇದ್ರು. ಪಾಂಡವಪುರ ಮತ್ತು ಇಲ್ಲಿ ಎ ಪಿ ಎಂ ಸಿ ಹತ್ರ, ಮತ್ತೆ ಕೆಂಪಿಸಿ ತೊಂಡಿ, ನಂಜನಗೂಡು ಎಲ್ಲಾ ಭಾಗದಲ್ಲೂ ಕೂಡ ಜನ ಎಲ್ಲ ಎದ್ದುಬಿಟ್ಟಿದ್ದಾರೆ. ಅವ್ರನ್ನ ಹುರಿದುಂಬಿಸೋಣ. ಯಾವುದೇ ಒಂದು ಹೋರಾಟಕ್ಕೆ ಕರೆದ್ರು ಕೂಡ ನಾವು ಬರ್ತೀವಿ. ನಾಳೆನೂ ಕೂಡ ಇಡೀ ಮೈಸೂರು ಎಚ್ಚೆತ್ಕೋಬೇಕು ಅಂತಂದ್ರೆ ನಾವು ಏನು ಪಾರ್ಟಿ ತೀರ್ಮಾನ ಮಾಡಿದ್ರೆ ಆ ತೀರ್ಮಾನ ಪ್ರಕಾರ ನಾವೆಲ್ಲರೂ ಹೋಗೋಣ, ನಮ್ಮ ಜೊತೆಲಿರುವಂತ ಎಲ್ಲರೂ ಕರ್ಕೊಂಡ್ಬರೋಣ, ಒಂದು ಯಶಸ್ವಿಯಾದಂತ ಒಂದು ಹೋರಾಟನ ನಾಳೆ ಮಾಡೋಣ ಅಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ಮನವಿ. ಇಡೀ ಮೈಸೂರು ಎಚ್ಚೆತ್ಕೋಬೇಕು ಅಂತಂದ್ರೆ ನಾವು ಏನು ಪಾರ್ಟಿ ತೀರ್ಮಾನ ಮಾಡಿದ್ರೆ ಆ ತೀರ್ಮಾನ ಪ್ರಕಾರ ನಾವೆಲ್ಲರೂ ಹೋಗೋಣ, ನಮ್ಮ ಜೊತೆಲಿರುವಂತ ಎಲ್ಲರೂ ಕರ್ಕೊಂಡ್ಬರೋಣ, ಒಂದು ಯಶಸ್ವಿಯಾದಂತ ಒಂದು ಹೋರಾಟನ ನಾಳೆ ಮಾಡೋಣ ಅಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ಮನವಿ.
ಮತ್ತೆ ಎಲ್ಲರೂ ಬರ್ಬೇಕು. ತಿಳ್ಕೊಳ್ಳೋದಕ್ಕೇ ಈ ಬಂದನ್ನ ಮುಂದೂಡಿ ಮುಂದಿನ ದಿನಗಳಲ್ಲಿ ನಾವು ಮಾಡೋಣ. ಮತ್ತೆ ಅದಕ್ಕೆಲ್ಲ ನೀವು ಸಹಕಾರ ಕೊಡಿ ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಅದೇ ರೀತಿ ಇವತ್ತು ಸಂಜೆ ನಮ್ಮ ಆರೂವರೆಗೆ ನಮ್ಮ ಬಸಪ್ಪ ಅವರು ಚಾಮುಂಡಿಪುರಮಲ್ಲಿ ನಿನ್ನೆ ಮಾಡಿದ ಪಂಜಿನ ಮೆರವಣಿಗೆ ಮಾಡ್ತಿದ್ದಾರೆ. ದಯವಿಟ್ಟು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಿ.
ಚಾಮುಂಡಿಪುರಂನಿಂದ ನಂಜುಮಳಿಗೆ ತನಕ ಆರೂವರೆಗೆ ದಯವಿಟ್ಟು ಎಲ್ಲರೂ
ಮತ್ತೆ ನಾಳೆ
ದಯವಿಟ್ಟು ಎಲ್ಲರೂ ಇಲ್ಲಿ ಬಂದಿರೋರು ಎಲ್ಲರೂ ದಯವಿಟ್ಟು ಭಾಗವಹಿಸಬೇಕು ಅಂತ ಕೇಳ್ಕೊತೀನಿ.
ನಾಳೆ ಕಾಂಗ್ರೆಸ್ನವರು ಕಾಂಗ್ರೆಸ್ ಭವನದಲ್ಲಿ ಇದ್ರ ಬಗ್ಗೆ ಪ್ರತಿಭಟನೆ ಮಾಡ್ತಾರೆ ಸಾವಿರಾರು ಜನ ಸೇರಿಸಿ. ಅವತ್ತು ನಾವು ಹೆಚ್ಚಿನ ಜನಸಂಖ್ಯೆ ಸೇರಿ ಕಾಂಗ್ರೆಸ್ ಪರವಾಗಿ ಆ ಪ್ರತಿಭಟನೆ ಸುಧಾ ಹೆಚ್ಚಿನ ಜನ ಸೇರಿ ಆ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಳ್ಳೋ ಅಂತ ನಮಗೆ ಮನವಿ ಮಾಡ್ತೀನಿ.
ಅಣ್ಣ ಅಣ್ಣ.
ಮತ್ತೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಅಹಿಂದ ಮತ್ತು ಶೋಷಿತ ಮತ್ತು ಸಿದ್ದರಾಮಯ್ಯನವರ ಅಭಿಮಾನಿಗಳು ನಮ್ಮ ಎಲ್ಲ ಕಾರ್ಯಕ್ರಮಗಳು ನೋಡಿ ನಿನ್ನೆ ಬೆಳಗ್ಗೆ ಕರೆದಿದ್ದು, ಮತ್ತೆ ಸಂಜೆ ಪಂಚ ಮೆರವಣಿಗೆ ಅಂದು ತಿರ್ಗಾ ಮತ್ತೆ ಇವತ್ತು ನಾವು ತುರ್ತು ಸಭೆ ಕರೆದು, ಇದಾದ್ಮೇಲೆ ತಿರ್ಗಾ ನಾಳೆ ಬೆಳಗ್ಗೆ ಮೈಸೂರು ಕರೆದಿದ್ದು. ಇದೇ ರೀತಿ ದಿನನಿತ್ಯ, ಯಾಕೆಂದ್ರೆ ಇವತ್ತು ಮುಖ್ಯಮಂತ್ರಿಗಳು ಅವರಾಗಿದ್ದಾರೆ, ನಾಳೆ ದಿನಕ್ಕೆ ಕೂತಿರೋ ನೀವು ಎಲ್ಲ ಕಾಂಗ್ರೆಸ್ನವರು ಕಾಂಗ್ರೆಸ್ ಭವನದಲ್ಲಿ ಇದ್ರ ಬಗ್ಗೆ ಪ್ರತಿಭಟನೆ ಮಾಡ್ತಾರೆ ಸಾವಿರಾರು ಜನ ಸೇರಿಸಿ. ಅವತ್ತು ನಾವು ಹೆಚ್ಚಿನ ಜನ ಸಂಖ್ಯೆ ಸೇರಿ ಕಾಲೇಜ್ ಆ ಪ್ರತಿಭಟನೆ ಸುಧಾ ಹೆಚ್ಚಿನ ಜನ ಸೇರಿ ಆ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡೋದು ನಮ್ಮ ಮನವಿ ಮಾಡ್ತೀವಿ.
ಇನ್ನೊಂದು ವಿಚಾರ, ನಂಜನಗೂಡು ರೋಡಲ್ಲಿ
ಬರೀ ಒಂದೇ ಸಮಾಜ ಇಲ್ಲ, ಇಲ್ಲಿ ಎಲ್ಲ ಶೋಷಿತ ಮತ್ತು ಅಹಿಂದ ವರ್ಗ ಸಮಾಜ, ಎಲ್ಲ ಸಮಾಜ ಈ ವೇದಿಕೆಯಲ್ಲಿ ಬಂದಿದೆ. ಮತ್ತೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಅಹಿಂದ ಮತ್ತು ಶೋಷಿತ ಮತ್ತು ಸಿದ್ದರಾಮಯ್ಯನವರ ಅಭಿಮಾನಿಗಳು ನಮ್ಮ ಎಲ್ಲ ಕಾರ್ಯಕ್ರಮಗಳು ನೋಡಿ, ನಿನ್ನೆ ಬೆಳಗ್ಗೆ ಕಟ್ಟಿದ್ದು ಬಂದ್ರಿ, ಸಂಜೆ ಮಂಜು ಮೆರವಣಿಗೆ ಅಂತ, ತಿರ್ಗಾ ಮತ್ತೆ ಇವತ್ತು ನಾವು ತುರ್ತು ಸಭೆ ಕರೆದು, ಇದಾದ್ಮೇಲೆ ತಿರ್ಗಾ ನಾಳೆ ಸಂಜೆ Mysore ಬಂದ್ ಕರೆದಿದ್ದು. ಇದೇ ರೀತಿ ದಿನನಿತ್ಯ. ಯಾಕೆ ಅಂದ್ರೆ ಇವತ್ತು ಮುಖ್ಯಮಂತ್ರಿಗಳು ಅವರಾಗಿದ್ದಾರೆ, ನಾಳೆ ದಿನ ಈ ಮುಖ್ಯಮಂತ್ರಿಗಳು ಇವತ್ತು ಮುಖ್ಯಮಂತ್ರಿ ಆಗೋದನ್ನು ಗೊತ್ತಿಲ್ಲ, ಭಗವಂತನ ಇಚ್ಛೆ. ನಾಳೆ ದಿನ ಯಾರೇ ಆ ಸ್ಥಾನದಲ್ಲಿ ಬಂದಿರಲಿ, ಈ ತರ ತೊಂದರೆಗಳಾಗದೇ ಇರಲಿ ಅನ್ನೋದು ನಮ್ಮ ಒಂದು ಆಶಯ. ಮತ್ತೆ ತಮ್ಮೆಲ್ಲರ ಪರವಾಗಿ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು.
ಎಷ್ಟೋ ಜನ ಸಿದ್ದರಾಮಯ್ಯನವರು ಪಕ್ಕ ನಿಂತ್ಕೊಂಡು ಫೋಟೋ ಹೊಡ್ಸ್ಕೋಬೇಕು ಅಂತ ದಾವನ್ ಕೂತ್ಕಾದ್ರು ಇನ್ನೂ ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ರು ಆಗ್ತಾ ಇರ್ತಕ್ಕಂಥವ್ರು ಅದೇ ಅವರೇ. ಇವತ್ತು ಹೋದ್ರು ಅಷ್ಟೇ, ನಾಳೆ ಸಿದ್ದರಾಮಯ್ಯ ಒಳ್ಳೇದಾಗ್ಲಿ, ಸಿದ್ದರಾಮಯ್ಯ ಇನ್ನೊಂದು ಬಾರಿ ಮುಖ್ಯಮಂತ್ರಿ ಆದ್ರೂ ಆ ಪಕ್ಕಕ್ಕಿರ್ತಕ್ಕಂಥ ಕೆಲವೊಂದು ಯಾರು ಇರ್ತಕ್ಕಂಥವ್ರು ಅವರೇ, ಅದೇ ನೋಟ ಬಂದೂಕ್ ಅಷ್ಟೇ ಅವರೇ ಅವರೇ. ಏಕೈಕ ವ್ಯಕ್ತಿ ಸಿದ್ದರಾಮಯ್ಯನವರು ಮಾತ್ರ ಸಲ್ಲುತ್ತೆ ಅಂತಕ್ಕಂಥದ್ದು ನನ್ನ ಈಗ ಜಗತ್ ಜಾಹೀರಾಗಿರ್ತಕ್ಕಂಥ ವಿಚಾರ ಒಂದು. ಸಿದ್ದರಾಮಯ್ಯನವರು ಇದೆ ಏನು ಮೂಡ ಹಗರಣ ಆಗಿದೆ, ವಾಲ್ಮೀಕಿ ಹಗರಣ ಆಗಿದೆ ಅಂತ ಏನು ನೇರವಾಗಿ ಇವರು ಅಲಿಗೇಷನ್ ಮಾಡ್ತಾರೆ ಬಿಜೆಪಿಯವರು.
ನಿತಿನ್ ನಿತಿನ್.
ಇದರಲ್ಲಿ ಯಾವುದೇ ರೀತಿ ಸಿದ್ದರಾಮಯ್ಯನವ್ರದ್ದು ಡೈರೆಕ್ಟ್ ಅಲಿಗೇಷನ್ಸ್ ಆಗಲಿ, ಏನೇ ಆಗಲಿ, ಶಿಫಾರಸ್ಸಾಗಲಿ ಯಾವುದೇ ಕೂಡ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ. ರಾಜ್ಯಪಾಲರನ್ನ ಮುಂದಿಟ್ಕೊಂಡು ಅವರನ್ನ ಹಿಂಬಾಗಿಲಿಂದ ಅಣಿಯ ಅಂತ ಕೆಲಸನ ಮಾಡ್ತಾ ಇರ್ತಕ್ಕಂಥದ್ದು ಜಗತ್ ಜಾಹೀರಾಗಿದೆ. ಈ ಏನು seventeen A P C A seventeen A ಮತ್ತು ಏನು subsection B N S S one ಇದರ ಟು ಏಯ್ಟೀನ್ ಸಬ್ಸೆಕ್ಷನ್ ಎರಡರ ಪ್ರಕಾರ ಯಾವುದೇ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು ಅಂತ ಅಂದರೆ ತನಿಖಾಧಿಕಾರಿಗಳು ಮತ್ತು ಲೋಕಾಯುಕ್ತರಾಗಲಿ ಯಾವುದೇ ತನಿಖೆ ಸಂಸ್ಥೆಯವರು ಮಾತ್ರ ಅಪ್ರೋಚ್ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ಖಾಸಗಿ ದೂರ ಆಧಾರದ ಮೇಲೆ ಅವರು ತನಿಖೆ ಕೊಡೋಕ್ಕೆ ಆದೇಶ ಇಲ್ಲ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ನ ಕೊಡತಕ್ಕಂಥ ಸಂದರ್ಭದಲ್ಲಿ ಪ್ರಾಸಿಕ್ಯೂಷನ್ನ ಸಾರಾಂಶವನ್ನು ನೋಡಿದ್ರೆ ಬಹುಶಃ ಇದರಲ್ಲಿ ಹುನ್ನಾರ ಅಡಗಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಾಗ್ತಕ್ಕಂಥ ವಸ್ತು ಏನು ಅನ್ನತಕ್ಕಂಥ ಗೊತ್ತಾಗ್ತದೆ. ಈ ಸಾರಾಂಶದಲ್ಲಿ ಹೇಳ್ತಾರೆ ರಾಜ್ಯಪಾಲರು ಮುಂದುವರೆದು, ಆರೋಪಿತ ವ್ಯಕ್ತಿ ತನಿಖೆ ಹೇಗೆ ಸಾಗಿಸ್ಬೇಕು ಅಂತಕ್ಕಂಥ ನಿರ್ಧಾರ ಮಾಡೋದು ಆರೋಪಿತ ವ್ಯಕ್ತಿದಲ್ಲ. ಈಗ ಆಲ್ರೆಡಿ ನಾವು ನಮ್ಮ ಸರ್ಕಾರ ಎರಡು ತನಿಖಾ ಏಜೆನ್ಸಿ ಮುಖಾಂತರ, ಒಬ್ಬರು retired I A S officer ಯಾರಿದ್ದಾರೆ ಅವ್ರ ನೇತೃತ್ವದಲ್ಲಿ ಒಂದು ತನಿಖೆಗೆ ಆದೇಶ ಮಾಡಿದ್ದಾರೆ. ಒಂದು ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಮುಖಾಂತರ ತನಿಖಾ ಏಜೆನ್ಸಿ ಮುಖಾಂತರ ತನಿಖೆ ಮಾಡೋಕ್ಕೆ ಏನೋ ಆದೇಶವನ್ನು ಕೊಟ್ಟಿರ್ತಕ್ಕಂಥದ್ದು. ಇದನ್ನೇ ಕಾರಣವಾಗಿಟ್ಕೊಂಡು ರಾಜ್ಯಪಾಲರು ಹೇಳ್ತಾರೆ ಇದು ನಗೆಪಾಟ್ಲಿಗೆ ಆಗ್ತಕ್ಕಂಥ ವಿಚಾರ. ಅವರು ಇದ್ರ ಮೇಲೆ ನನಗೆ ನಂಬಿಕೆ ಇಲ್ಲ, ಈ ಏನು ಈಗ ಮಂತ್ರಿಮಂಡಲ ಏನು ಮಾಡಿದೆ ಅದ್ರ ಮೇಲೆ ನನಗೆ ನಂಬಿಕೆ ಇಲ್ಲ ಅಂತಕ್ಕಂಥ ಕಾರಣನ ಇಟ್ಕೊಂಡು ಇವ್ರು ಇವತ್ತು ಇದನ್ನು ಪ್ರಾಸಿಕ್ಯೂಷವಾಗಿ ಹುನ್ನಾರ ನಡೆಸಿ ಒಂದು ಹಿಂದುಳಿದ ವರ್ಗದ ಒಂದು ಬಹುದೊಡ್ಡ ನಾಯಕನನ್ನ.
ಅಲ್ಲಿ Mysore ಬಂದ್ ಕರೆ ಮಾಡಬೇಕು ಅಂತ ನಾವು ಅಹಿಂದ ಮತ್ತು ಶೋಷಿತ ವರ್ಗ ಮತ್ತು ಸಿದ್ದರಾಮಯ್ಯನವರ ಅಭಿಮಾನಿಗಳೆಲ್ಲರೂ ಸೇರಿ ತೀರ್ಮಾನ ಮಾಡಿದ್ದು. ಆ ತೀರ್ಮಾನದಂತೆ ಇವತ್ತು ಆ Mysore ಬಂದ್ಗೆ ರೂಪುರೇಷೆಗಳನ್ನ ನಿರೂಪಣೆ ಹೇಗೆ ಮಾಡೋದು ಅಂತೇಳಿ ಇವತ್ತು ಸಭೆಯೂ ಸಹ ಸುಧಾ ಸೇರಿದ್ದು. ಈ ಸಭೆ ಸೇರಿದಂಥ ಕ್ಷಣದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು Mysore ಬಂದ್ ಕರೆ ಮಾಡೋದ್ರಿಂದ ಮೈಸೂರಿನ ನಾಗರಿಕರಿಗೆ ಅಡಚಣೆ ಮತ್ತು ತೊಂದರೆಗಳಾಗ್ತದೆ, ಆದ್ದರಿಂದ ನೀವೇನು ಪ್ರತಿಭಟನೆ ಮಾಡ್ತಿದ್ದೀರಿ ಆ ಪ್ರತಿಭಟನೆಯನ್ನು ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಈ ಬಂದ್ ಮಾಡೋದ್ರ ಬೇಡ, ತೊಂದರೆ ಆಗ್ತದೆ ಅಂತೇಳಿ ಹೇಳಿದ್ದಾರೆ. ಆದ್ದರಿಂದ ಈ ಬಂದನ್ನು ನಾವು ಈ ಕರೆನ ಇವತ್ತು ನಾವು ಬಂದ್ನ ಕರೆನ ಕೈ ಬಿಟ್ಟಿದ್ದೀವಿ.
ಸರ್, ಈಗ ಖುದ್ದು ಸಿ
ಖುದ್ದು ಸಿ ಎಂ ಸೂಚನೆ ಅನ್ನೋದಕ್ಕಿಂತ ಈಗೆಲ್ಲರೂ ಕುಂತಿ ತೀರ್ಮಾನ ಮಾಡಿದಾಗ ಆಯಿತು, ನಾಗರಿಕರಿಗೆ ಮತ್ತು Mysore ಜನತೆಗೆ ತೊಂದರೆ ಆಗದೆ ಇರಲಿ ಅಂತೇಳಿ ಇವತ್ತು ಇದನ್ನು Mysore ಬಂದ್ನ ಮುಂದೂಡಿದ್ವಿ, ಕ್ಯಾನ್ಸಲ್ ಮಾಡಿದ್ದೀವಿ.
ನಾಳೆ ಏನು ರೂಪುರೇಷೆ ಇರುತ್ತೆ ಅಂತ ಸರ್?
ನಾಳೆ ಮೈಸೂರಿನ ಗಾಂಧಿ ಸ್ಕ್ವೇರ್ನಲ್ಲಿ ಪ್ರತಿಭಟನೆ, ಮೈಸೂರಿನ ಮತ್ತು Mysore ಜಿಲ್ಲೆ ಎಲ್ಲ ಜನ ಸೇರಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಲ್ಲಿ ಗಾಂಧಿ ಸ್ಕ್ವೇರಲ್ಲಿ. ದಯವಿಟ್ಟು ಮೈಸೂರಿನ ಜನರು ಮತ್ತು Mysore ಜಿಲ್ಲೆಯ ಎಲ್ಲ ಜನರು ಮತ್ತು ಶೋಷಿತ ವರ್ಗ ಮತ್ತು ಅಯ್ಯಿಂದ ಮತ್ತು ಸಿದ್ದರಾಮಯ್ಯನವರ ಅಭಿಮಾನಿಗಳು ಹೆಚ್ಚಿನ ಜನಸಂಖ್ಯೆ ಸೇರಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮ ಮೂಲಕ ಮನವಿ ಮಾಡ್ಕೊಂತೀವಿ.
ಏನು ಒತ್- ಒಟ್ಟಾರೆ ಒತ್ತಾಯಗಳೇನು ಅಂತ ಸರ್?
ಮೊದಲನೇ ಒತ್ತಾಯ ಏನು ಈಗ ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದಾರೆ ರಾಜ್ಯಪಾಲರು, ಆ ರಾಜ್ಯಪಾಲರನ್ನ ರಾಷ್ಟ್ರಪತಿಗಳು ವಜಾ ಮಾಡಬೇಕು ಮೊದಲನೇದಾಗಿ. ಎರಡನೆಯದು, ಎಲ್ಲಿ ಮೂಡಾದಲ್ಲಿ ಇವರದ್ದು ಯಾವುದೇ ರೀತಿ ಇಲ್ಲ, ಇವರ ಸರ್ಕಾರ ಇತ್ತಿಲ್ಲ, ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಂಥ ಸಮಯದಲ್ಲಿ ಕೊಟ್ಟಿದ್ದು, ಮತ್ತು ರಾಜ್ಯಪಾಲರಿಗೆ ಸಿದ್ದರಾಮಯ್ಯನವರು ಅದರದ್ದು ಎ ಟು ಜೆಡ್ ಏನೇನಿದೆ ಅದರ ದಾಖಲಾತಿಗಳನ್ನೆಲ್ಲ ಒದಗಿಸಿದ್ರು ಸುಧಾ ಯಾರೋ ಒಬ್ಬ ಆರ್ ಟಿ ಐ ಕರ್ತನಾಗಿ ಅವನ ಬಗ್ಗೆ ಈಗಾಗಲೇ ಕೋರ್ಟ್ನಲ್ಲಿ ಚೀಮಾರಿ ಹಾಕಿರೋಂಥ ಅವನ ಮಾತು ಕೇಳಿ ಇವರು ಒಂದೇ ದಿನದಲ್ಲಿ ಸಿದ್ದರಾಮಯ್ಯನವ್ರ ಬಗ್ಗೆ ಪ್ರಾಸಿಕ್ಯೂಷನ್ ಕೊಟ್ಟಿರೋಂಥದ್ದು ಬಹಳ ದುರದೃಷ್ಟಕರ. ಆದ್ದರಿಂದ ಅವ್ರನ್ನ ವಜಾ ಮಾಡೋ ತನಕನೂ ಈ ಕಾರ್ಯಕ್ರಮಗಳು, ಈ ಪ್ರತಿಭಟನೆಗಳು ದಿನನಿತ್ಯ ನಡೀತಾನೆ ಇರ್ತವೆ.
Nandini, BharathNewstv, Mysuru.